ಎಲ್ಲೂ ಮಾತಾಡ್ತಾ ಇಲ್ಲ ಅವ್ರಿಗೆ ಗೊತ್ತು ಅವ್ರಿಗೂ ಗೊತ್ತು ನಾವೇ ಬರ್ತಾ ಅಂತ ಅರ್ಥ ಆಯ್ತಲ್ಲ ಎರಡು ಸಿನಿಮಾ ಬರೋಕೆ ಫಸ್ಟ್ ಆಫ್ ಒಂದು ಹೇಳ್ತೀನಿ ಬರ್ಲಿಲ್ಲ ಅಂದಾಗಲೇ ನಿಮಗೆ ಪ್ರತಿ ವಾರ ಬೇರೆ ಬೇರೆ ಭಾಷೆಗಳ ಹಾವಳಿಗಳು ನಡೆಯುತ್ತೆ ಕನ್ನಡ ಚಿತ್ರ ಎರಡು ವಾರ ಎರಡು ಪಿಕ್ಚರ್ ಬರ್ತಾ ಇದೆ ಅಂದಾಗ ಅಂಡ್ ಅಷ್ಟೊಂದು ರಜೆಗಳಿದೆ ಅಂದಾಗ ನನ್ನ ಸಿನಿಮಾ ಅಲ್ಲ ಅಂದ್ರೂ ಅಟ್ಲೀಸ್ಟ್ ಹಂಡ್ರೆಡ್ ಪರ್ಸೆಂಟ್ ಉಪೇಂದ್ರ ಪಿಕ್ಚರ್ನ ದಯವಿಟ್ಟು ನಂಬಿ ನನಗೆ ಆ ವ್ಯಕ್ತಿ ಬೇಗ ಆಪಾಲವಾದಂಥ ಗೌರವ ಇದೆ ಪ್ರೀತಿ ಇದೆ ನಾನೇ ರಾತ್ರಿ ರಾತ್ರಿ ಅವ್ರನ್ನ ತಳಿತಾ ಯಾವಾಗ ನಿರ್ದೇಶನ ಮಾಡ್ತೀರಾ ಯಾವಾಗ ನಿರ್ದೇಶನ ಮಾಡ್ತೀರಾ ಆದ್ದ ತಕ್ಷಣ ಇದೇ ಡೇಟಿಗೆ ಅಂತ ಕೇಳಕ್ಕೆ ಹೋದ್ರೆ ಸಿ ಸಮ್ ಟೈಮ್ಸ್ ವಾಟ್ ಹಾಕೋದು ಅಡ್ಮಿಟ್ ಇಲ್ಲಿ ನಾವು ಸಿನಿಮಾ ಮಾಡ್ಬೋದು ಇನ್ವೆಸ್ಟ್ ಮಾಡ್ತಾ ಇರೋದು ಇವರು ಡಿಸ್ಟ್ರಿಬ್ಯೂಟರ್ಸ್ ಇವ್ರಿಗೆ ಇರೋದು ಇವ್ರಿಗೆ ಸಾವಿರ ಪ್ರಶ್ನೆಗಳು ಬರ್ತಾ ಇರ್ತದೆ ಈ ಟೈಮಿಗೆ ಬರಬೇಡಿ ಆ ಟೈಮಿಗೆ ಬರಬೇಡಿ ಇವ್ರ ಕನ್ನಡ ಮಾತ್ರ ಅಲ್ಲ ಬೇರೆ ಭಾಷೆಗಳಲ್ಲೂ ಇವ್ರದ್ದು ಹೆಸರಿರೋದ್ರಿಂದ ಅಲ್ಲೂ ಒಳ್ಳೆ ರಿಲೀಸಿಗೆ ನೋಡಬೇಕಾದ್ರೆ ಈ ದಿನ ಬಕ 달ಚಿನ numberOfRows ನೋರಕ್ಕೆ ಎಲ್ಲ ಪ್ರೊಜೆಕ್ಟ್ ಮಾಡಬೇಕಾಗ ಆ ಟೈಮಕ್ಕೆ ದುಡ್ಡು ಬರ್ತದ ಕಾರಣ ಅದಾಗ ಒತ್ತು ಮುಂದೆ ಹೋಗಿ ಅಂತ ಹೇಳಿದ್ಸೋ ಓನ್ಲಿ 1 ಮಂತ್ ದೇ ಆಸ್ಕ್ ಯು ಟು ಗೋಸ್ ವಾಲ್ಯಂಟೀರ್ ಸರ್ ಬಟ್ ಯುವರ್ ಆ ಟೈಮಲ್ಲಿ ನೋಡಿ ನಾನು ಮಾಡ್ದೆ 2 ದಿನ ಮುಂದೆ ಹೋಗ್ತಿ ನಾನು ಐ ವಿಲ್ ಕಮ್ ಇನ್ ಅ ಪ್ರಾಪರ್ ಡೇಟ್ ಅಂತ ಅದಾಗ ಯುವರ್ एक्चुअली ಇಂಟರೆಸ್ಟ್ ಜಾಸ್ತಿ ಆಗಬೇಕು ಬಜೆಟ್ ಜಾಸ್ತಿ ಆಗಬೇಕು ಬಟ್ ಅದೆಲ್ಲ ಬಿಟ್ ಬಿಟ್ ಅವರು ಕೊಟ್ರು ಸೋ ಇಟ್ ವಾಸ್ ದಟ್ ಇಸ್ ವೈ ಆಲ್ ದಸ್ ಆಫ್ ಮನ್ನ ಸ್ವಲ್ಪ ಸೈಲೆಂಟ್ ಆಗಿತ್ತು ಚಿತ್ರತಮಳೆ ಯಾಕೆ ಅಂತ ಅದ್ರೂ ಈ ಆರ್ अदर ರೇಡಿಯೇಷನ್ ಅಂಡ್ ಐ ಥಿಂಕ್ ಓವರ್ ದುಡ್ಡು ಹಾಕಿ ಅವರೆಲ್ಲ ಮಾಡಬೇಕಾದ್ರೆ ನಾನು ಎಲ್ಲ ಅದ್ರಲ್ಲೂ ನಾವು ಬಂದು ಇಲ್ಲ ನಾವು ಕಂಪ್ಲೀಟ್ ಜವಾಬ್ದಾರಿ ತೊಗೊಬೇಕು ನಾವು ಹೇಳಿ ಡೇಟಿ ಬನ್ನಿ ನಾವು ಹೇಳ್ದಂಗೆ ನಡ್ಸ್ಕೊಳ್ತೀವಿ ನಾವು ಹೇಳ್ದಂಗೆ ಹಾಕ್ತೀನಿ ಇವತ್ತು ಏನಾಗಿದೆ ದೇರ್ಸ್ ಅಡ್ ಆಫ್ ಟ್ರಬಲ್ ಇತ್ತು ಒಂದು ಲಾಡ್ ಆಫ್ ಟ್ರಬಲ್ ಇತ್ತು ಅದರ ಟ್ರಾನ್ಸಾಕ್ಷನ್ಸ್ ದಿ ಪ್ರಾಫ್ ಆ ಒಂದು ಬಿಸ್ನೆಸ್ ಟರ್ಸ್ ಐ ಥಿಂಕ್ ಹೀ ವಿಲ್ ಡಿಸೈಡ್ ಆ್ಯಂಡ್ ನಿಮಗೆ ಹೇಳಿದ ಹಾಗೆ ಯಾವತ್ತು ಉಪೇಂದ್ರ ಸರ್ ಅವ್ರಿಗೆ ಇಲ್ಲ ಅವ್ರ ತಂಡಕ್ಕೆ ತೊಂದರೆ ಅಂತ ಅನಿಸುತ್ತೆ ಅವತ್ತು ನಾವು ಮಾತಾಡ್ಬೋದು ಐ ಡೋಂಟ್ ಥಿಂಕ್ ಸೊ ಐ ಥಿಂಕ್ That is a very big film. In fact, I think our our cinema. We should be worried that we are coming there with them. Why should he be worried, There is not a clash, man. Right? Guru Bhattedar of the Salpuri Sadhu, Ravi Shankar Bhattedar. Very unclashable. Listen, Samba Chitrangada, we a we I think we are all fine. You want to and kill I think that is all very silly. But I don't think it's not, it's not healthy. It's not healthy. I think let more and more Kara films come out. That is when the Kara industry will sustain. Trust me.